ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಧನುರ್ಮಾಸದ ಪೂಜೆ ಸಮಾಪ್ತಿ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಹಾಗೆ ಯಾವ ದಾನವನ್ನು ಮಾಡಬೇಕಾಗತ್ತೆ, ವಿಶೇಷವಾಗಿ ಪೂಜೆಯ ಸಮಾಪ್ತಿಯನ್ನು ಹೇಗೆ ಮಾಡಿಕೊಳ್ಬೇಕು, ಹಾಗೆ ಅವತ್ತಿನ ದಿನ ಮತ್ತೊಂದು ವಿಶೇಷ ಅಂದರೆ ಹುಣ್ಣಿಮೆ ಇರುತ್ತೆ. ಹಾಗಾಗಿ ಆ ಹುಣ್ಣಿಮೆಯ ವಿಶೇಷ ಏನು, ಹಾಗೆ ಆರಿದ್ರ ದರ್ಶನವೂ ಕೂಡ ಇರುತ್ತೆ, ಇದರ ಒಂದು ಮಹತ್ವವೇನಿದೆ, ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಈಗಾಗಲೇ ನಾವು ಧನುರ್ಮಾಸದ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಹಾಗೆ ಧನುರ್ಮಾಸದ ಬಗ್ಗೆ ಈಗಾಗಲೇ ನಾನು ಮಾಹಿತಿಯನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಯಾರು ಆಚರಣೆಯನ್ನು ಮಾಡಿಲ್ಲ ಅವರು ಹದಿಮೂರನೇ ತಾರೀಕು ಅಂದರೆ ಜನವರಿ ಹದಿಮೂರನೇ ತಾರೀಕು ಸೋಮವಾರದವರೆಗೂ ಕೂಡ ಸಮಯ ಇರುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ದಿನ ನೀವು ಒಂದು ಧನುರ್ಮಾಸದ ಪೂಜೆಯನ್ನು ಐದು ದಿನಗಳ ಕಾಲ ಆದರೂ ಆಚರಣೆಯನ್ನು ಮಾಡ್ಕೊಳ್ಬಹುದು. ಹಾಗಾಗಿ ಇನ್ನೂ ಕೂಡ ಯಾರು ಆಚರಣೆಯನ್ನು ಮಾಡಿಲ್ಲ ಅವರು ತಪ್ಪದೇ ಆಚರಣೆಯನ್ನು ಮಾಡಿ. ಇನ್ನು ಯಾರೆಲ್ಲ ಆಚರಣೆಯನ್ನು ಮಾಡಿರ್ತೀರ ಅವರು ಪೂಜೆಯ ಸಮಾಪ್ತಿಯನ್ನು ಅಂದರೆ ಧನುರ್ಮಾಸದ ಪೂಜೆಯ ಸಮಾಪ್ತಿಯನ್ನು ಜನವರಿ ಹದಿಮೂರನೇ ತಾರೀಕು ನಾವು ಆಚರಣೆಯನ್ನು ಮಾಡಬೇಕಾಗಿ ಬರುತ್ತೆ. ಹಾಗೆ ಹದಿಮೂರನೇ ತಾರೀಕೆ ಪೂಜೆಯ ಸಮಾಪ್ತಿಯನ್ನು ಯಾರೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅವರು ಕೆಲವು ದಾನಗಳನ್ನು ಕೊಟ್ಟರೆ ಬಹಳ ವಿಶೇಷ. ಅಂದರೆ ಇದನ್ನು ಬಹಳಷ್ಟು ಜನ ಭೋಗಿ ಹಬ್ಬ ಅಂತ ಕೂಡ ಆಚರಣೆಯನ್ನು ಮಾಡ್ತಾರೆ. ಬಹಳಷ್ಟು ಕಡೆ ದಾನಗಳನ್ನು ಕೂಡ ಕೊಡ್ತಾರೆ. ಹಾಗಾಗಿ ನಿಮ್ಮಲ್ಲಿ ಒಂದು ಪದ್ಧತಿ ಇರಲಿ ಇಲ್ಲದೇ ಇದ್ರೂ ಕೂಡ ನೀವು ಧನುರ್ಮಾಸದ ಪೂಜೆಯನ್ನು ಯಾರೆಲ್ಲ ಮಾಡಿರ್ತೀರಾ ನೀವು ಕಡೆಯ ದಿನ ಈ ಒಂದು ದಾನವನ್ನು ಮಾಡಿ. ಯಾವ ದಾನವನ್ನು ಕೊಡಬೇಕು ಅಂತಂದರೆ ಧನುರ್ಮಾಸದಲ್ಲಿ ಈಗಾಗಲೇ ತಿಳಿಸಿರೋ ರೀತಿಯಲ್ಲಿ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಅಕ್ಕಿ, ಬೆಲ್ಲ ಮತ್ತು ತುಪ್ಪ ಹಾಗೆ ಹೆಸರು ಬೇಳೆಯ ದಾನವನ್ನು ತಪ್ಪದೆ ಮಾಡಿ. ಯಾಕಂದರೆ ಧನುರ್ಮಾಸದಲ್ಲಿ ಮಾಡಿದಂಥ ದಾನವು ಕೂಡ ಬಹಳಷ್ಟು ವಿಶೇಷ ಹಾಗೂ ಮಹತ್ವ ಅಂತ ಹೇಳಲಾಗುತ್ತೆ. ಹಾಗೆ ಧನುರ್ಮಾಸದಲ್ಲಿ ಯಾರೆಲ್ಲ ಹುಗ್ಗಿಯ ನೈವೇದ್ಯವನ್ನು ಮಾಡೋಕ್ಕೆ ಆಗಿಲ್ಲ ಅಥವಾ ನೀವೇನಾದರೂ ಈ ಧನುರ್ಮಾಸದಲ್ಲಿ ಪ್ರಸಾದವನ್ನು ಕೊಡೋಕ್ಕೆ ಆಗಲಿಲ್ಲ ಅಂದರೂ ಕೂಡ ಕಡೆಯ ದಿನ ಒಂದು ದಿನ ನೀವು ದೇವಸ್ಥಾನಕ್ಕೆ ಹೋಗಿ ತಾಂಬೂಲದ ಜೊತೆಗೆ ಅಂದರೆ ಎಲೆ ಅಡಿಕೆ, ಬಾಳೆಹಣ್ಣು, ತಾಂಬೂಲವನ್ನು ಇಟ್ಟು ಜೊತೆಗೆ ಈ ಎಲ್ಲ ವಸ್ತುಗಳನ್ನು ಅಂದರೆ ಒಂದು ಪೊಂಗಲನ್ನು ಮಾಡೋಕ್ಕೆ ಯಾವೆಲ್ಲ ಒಂದು ಅಡುಗೆ ಪದಾರ್ಥಗಳು ಬೇಕೋ ಅದೆಲ್ಲವನ್ನು ಕೂಡ ಇಟ್ಟು ಕೊಡಬಹುದು. ಅಥವಾ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಬೆಲ್ಲ, ಅಕ್ಕಿ ಮತ್ತು ತುಪ್ಪ ಹಾಗೆ ಒಂದು ಹೆಸರು ಬೇಳೆಯ ದಾನವನ್ನು ಕೂಡ ಮಾಡ್ಬೋದು. ಈ ಒಂದು ದಾನವನ್ನು ಮಾಡೋದ್ರಿಂದ ಬಹಳಷ್ಟು ವಿಶೇಷ ಅಂತ ಹೇಳಲಾಗುತ್ತೆ. ಹಾಗಾಗಿ ತಪ್ಪದೆ ಯಾರೆಲ್ಲ ಧನುರ್ಮಾಸದ ಆಚರಣೆಯನ್ನು ಮಾಡಿರ್ತೀರಾ ಕಡೆಯ ಒಂದು ದಿನ ಈ ಒಂದು ದಾನವನ್ನು ಮಾಡಿ. ಇನ್ನು ಇದರ ಜೊತೆ ನಿಮ್ಮ ಶಕ್ತಿ ಅನುಸಾರ ತರಕಾರಿಗಳನ್ನು ಕೂಡ ದಾನವಾಗಿ ಕೊಡ್ಬೋದು. ಅಂದರೆ ಈರುಳ್ಳಿ, ಬೆಳ್ಳುಳ್ಳಿಯನ್ನು ಕೊಡಬಾರ್ದು, ಬದಲಾಗಿ ಉಳಿದಂಥ ಒಂದು ತರಕಾರಿಗಳನ್ನು ಕೂಡ ದಾನವಾಗಿ ಕೊಡ್ಬೋದು. ಉಪ್ಪನ್ನು ಕೂಡ ದಾನವಾಗಿ ಕೊಡ್ಬೋದು. ಈ ರೀತಿಯಾಗಿ ನಿಮ್ಮ ಶಕ್ತಿ ಅನುಸಾರ ಅಡುಗೆಗೆ ಬಳಸುವಂಥ ಒಂದು ಪದಾರ್ಥಗಳನ್ನು ನೀವು ದಾನವಾಗಿ ಕೊಡಬಹುದು.
ಇನ್ನು ಧನುರ್ಮಾಸದ ಕೊನೆಯ ದಿನ ಅಥವಾ ಭೋಗಿ ಹಬ್ಬ ಅಂತ ಹೇಳ್ತೀವಲ್ಲ, ಅವತ್ತಿನ ದಿನ ಅಂದರೆ ಯಾರು ಸಂಕ್ರಾಂತಿ ಹಬ್ಬವನ್ನು ಮರುದಿನ ಮಾಡ್ತೀವಿ ಅಂದರೆ ಅದರ ಹಿಂದಿನ ದಿನ ಅಂದರೆ ಸೋಮವಾರ ನಾನು ಈ ಆಚರಣೆಯನ್ನು ಮಾಡೋಕ್ಕೆ ಹೇಳ್ತಾ ಇರೋದು. ಸೋಮವಾರದ ದಿನ ಎಳ್ಳನ್ನು ಜಜ್ಜಿ ಪುಡಿಯನ್ನು ಮಾಡಿ ಅದನ್ನು ತಲೆ ಮೇಲೆ ಹಾಕ್ಕೊಂಡು ಸ್ನಾನವನ್ನು ಮಾಡಿದ್ರೆ ಬಹಳ ವಿಶೇಷ ಅಂತ ಹೇಳ್ತಾರೆ. ಅಥವಾ ನಿಮಗೆ ಆಗಲಿಲ್ಲ ಅಂದರೆ ಎಳ್ಳೆಣ್ಣೆಯನ್ನು ತೆಗೆದುಕೊಂಡು ತಲೆ ಮೇಲೆ ಹಚ್ಚಿ ಅಂದರೆ ಅಭ್ಯಂಗ ಸ್ನಾನವನ್ನು ಅವತ್ತಿನ ದಿನ ಭೋಗಿ ಹಬ್ಬದ ದಿನ ಅಂದರೆ ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಅಂದರೆ ಜನವರಿ ಹದಿಮೂರನೇ ತಾರೀಕು ಸೋಮವಾರ ನೀವು ಅಭ್ಯಂಗ ಸ್ನಾನವನ್ನು ಮಾಡಿಕೊಂಡು ನಂತರ ನೀವು ಆ ದಾನವನ್ನು ಕೂಡ ಕೊಡ್ಬೋದು. ಇನ್ನು ಭೋಗಿ ಹಬ್ಬದ ಆಚರಣೆಯನ್ನು ಮಾಡೋರು ದಾನವನ್ನು ಕೊಟ್ಟು ಬಂದು ನಂತರ ಎಳ್ಳೆಣ್ಣೆಯ ಒಂದು ಸ್ನಾನವನ್ನು ಕೂಡ ಮಾಡ್ಕೊಳ್ತಾರೆ. ಇನ್ನು ಯಾ ನಮ್ಮಲ್ಲಿ ಪದ್ಧತಿ ಇಲ್ಲ ಅನ್ನೋರು ಸರಳವಾಗಿ ನೀವು ಅವತ್ತು ಕೊನೆಯ ಒಂದು ಧನುರ್ಮಾಸದ ಕೊನೆಯ ದಿನ ಆಗಿರುತ್ತೆ, ಹಾಗಾಗಿ ಮನೆಯಲ್ಲಿ ಅಭ್ಯಂಗ ಸ್ನಾನವನ್ನು ಮಾಡಿಕೊಂಡು ನಂತರ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಕೂಡ ಮಾಡಬಹುದು. ಹಾಗೆ ವಿಶೇಷವಾಗಿ ಅವತ್ತು ದೇವರ ದರ್ಶನವೆಲ್ಲ ಆದಮೇಲೆ ಒಂದು ಐದು ಜನರಿಗೆ ಮುತ್ತೈದರಿಗೆ ತಾಂಬೂಲ ದಕ್ಷಿಣೆ ಸಹಿತವಾಗಿ ನೀವು ಸಿಹಿ ಪೊಂಗಲನ್ನು ಮಾಡಿಕೊಂಡು ನೀವು ಅರಿಶಿನಕ್ಕೆ ತಾಂಬೂಲಕ್ಕೆ ಕೊಡ್ಬೋದು. ಈ ಪ್ರಕಾರವಾಗೂ ಕೂಡ ಧನುರ್ಮಾಸದ ಕೊನೆಯ ದಿನ ಪೂಜಾ ಸಮಾಪ್ತಿಯನ್ನು ಮಾಡ್ಕೊಳ್ಬೋದು. ಇನ್ನು ಅವತ್ತಿನ ದಿನ ವಿಶೇಷ ಹುಣ್ಣಿಮೆ ಅಂತ ಹೇಳಿದ್ದೆ, ಯಾಕೆಂದರೆ ಆ ಹುಣ್ಣಿಮೆಯನ್ನು ಬನದ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಹಾಗೆ ಹುಣ್ಣಿಮೆ ತಿಥಿ ನಮಗೆ ಜನವರಿ ಹದಿಮೂರನೇ ತಾರೀಕು ಅಂದರೆ ಸೋಮವಾರ ಬೆಳಗ್ಗೆ ಐದು ಗಂಟೆ ಮೂರು ನಿಮಿಷಕ್ಕೆ ಪ್ರಾರಂಭವಾಗಿ ಜನವರಿ ಹದಿನಾಲ್ಕನೇ ತಾರೀಕು ಮೂರು ಗಂಟೆ ಐವತ್ತಾರು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಹಾಗಾಗಿ ನಮಗೆ ಸೋಮವಾರ ನಾವು ಹುಣ್ಣಿಮೆಯ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಅವತ್ತಿನ ದಿನ ಸಂಜೆ ವೇಳೆ ಯಾರೆಲ್ಲ ಹುಣ್ಣಿಮೆ ಪೂಜೆಯನ್ನು ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರ್ತೀರ ಅವರೆಲ್ಲರೂ ಕೂಡ ಜನವರಿ ಹದಿಮೂರನೇ ತಾರೀಕು ಹುಣ್ಣಿಮೆ ಆಚರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಮತ್ತೊಂದು ವಿಶೇಷ ಏನು ಅಂತಂದರೆ, ಈ ಬಾರಿ ಹುಣ್ಣಿಮೆ ದಿನ ಅಂದರೆ ಸಾಮಾನ್ಯವಾಗಿ ಪ್ರತಿ ವರ್ಷವೂ ಕೂಡ ಆರಿದ್ರ ದರ್ಶನವನ್ನು ಮಾಡಲಾಗುತ್ತೆ. ಏನು ಈ ಆರಿದ್ರ ದರ್ಶನದ ವಿಶೇಷ ಅಂತಂದರೆ, ಆರಿದ್ರ ನಕ್ಷತ್ರ ಅನ್ನೋದು ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಆರನೇ ನಕ್ಷತ್ರ. ಹಾಗೆ ಈ ಆರಿದ್ರ ನಕ್ಷತ್ರವನ್ನು ಶಿವನ ಕಣ್ಣೀರು ಅಂತ ಹೇಳಲಾಗುತ್ತೆ. ಅಂದರೆ ಆರಿದ್ರ ನಕ್ಷತ್ರವನ್ನು ಶಿವನ ಕಣ್ಣೀರು ಅಂತ ಹೇಳಲಾಗುತ್ತೆ. ಜೊತೆಗೆ ಆರಿದ್ರ ನಕ್ಷತ್ರದಲ್ಲಿ ನಾವು ಶಿವನ ದರ್ಶನವನ್ನು ಮಾಡಬೇಕಾಗಿ ಬರುತ್ತೆ. ಹಾಗೆ ನಟರಾಜನ ಜನ್ಮದಿನ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಅವತ್ತಿನ ದಿನ ನಾವು ಆರಿದ್ರ ನಕ್ಷತ್ರದ ದರ್ಶನವನ್ನು ಮಾಡಿದ್ರೆ ಹಾಗೆ ಶಿವನ ದರ್ಶನವನ್ನು ಮಾಡಿದ್ರೆ ಬಹಳನೇ ವಿಶೇಷ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಬಾರಿ ಆರಿದ್ರ ನಕ್ಷತ್ರ ಜನವರಿ ಹನ್ನೆರಡನೇ ತಾರೀಕು ಹನ್ನೊಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭ ಆಗಿ ಜನವರಿ ಹದಿಮೂರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಒಂದು ಮುಕ್ತಾಯ ಆಗುತ್ತೆ. ಅಂದರೆ ಆರಿದ್ರ ನಕ್ಷತ್ರ ಮುಕ್ತಾಯ ಆಗುತ್ತೆ. ಹಾಗಾಗಿ ನಾವು ಜನವರಿ ಹದಿಮೂರನೇ ತಾರೀಕು ಹುಣ್ಣಿಮೆ ಇದೆ, ಹಾಗೆ ಆರಿದ್ರ ನಕ್ಷತ್ರ ಪ್ರಾಪ್ತಿಯಾಗಿರುತ್ತೆ, ಹಾಗೆ ಧನುರ್ಮಾಸದ ಪೂಜೆಯು ಕೂಡ ಸಮಾಪ್ತಿಯಾಗಿರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಅವತ್ತಿನ ದಿನ ಬೆಳಗಿನ ಜಾವ ನೀವು ಐದು ಗಂಟೆ ಸುಮಾರಿಗೆ ಆರಿದ್ರ ನಕ್ಷತ್ರದ ದರ್ಶನವನ್ನು ಮಾಡಿ, ಅಂದರೆ ಹಾಗೆ ನಂತರ ಶಿವನ ದರ್ಶನವನ್ನು ಕೂಡ ನೀವು ಮಾಡಬಹುದು.
ಬಹಳನೇ ವಿಶೇಷ ಆಗಿರುತ್ತೆ. ಹಾಗಾಗಿ ಅವತ್ತಿನ ದಿನ ಶಿವನ ದರ್ಶನವನ್ನು ತಪ್ಪದೆ ಮಾಡಿ. ಯಾರಿಗೆಲ್ಲ ಆರಿದ್ರ ನಕ್ಷತ್ರದ ದರ್ಶನ ಆಗಲಿಲ್ಲ ಅಂದ್ರೂ ಕೂಡ ಅವತ್ತು ಹೋಗಿ ಶಿವನ ದರ್ಶನವನ್ನು ಮಾಡಿದ್ರೆ ಬಹಳ ವಿಶೇಷ. ಅದರಲ್ಲೂ ನಟರಾಜನ ಒಂದು ವಿಗ್ರಹ ಇದ್ದರೆ ಅಥವಾ ನಟರಾಜನ ದರ್ಶನವನ್ನು ಮಾಡಿದ್ರೆ ಬಹಳಷ್ಟು ವಿಶೇಷ ಅಂತ ಹೇಳಲಾಗುತ್ತೆ. ಇನ್ನು ಬಹಳಷ್ಟು ಜನ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ದಕ್ಷಿಣ ಕಾಶಿ ಅಂತೇಳಿ ನಂಜನಗೂಡಿನ ನಂಜುಂಡೇಶ್ವರನ ದರ್ಶನವನ್ನು ಕೂಡ ಮಾಡ್ತಾರೆ. ಹಾಗೆ ಅಲ್ಲಿ ಇರುವಂಥ ನಟರಾಜನ ದರ್ಶನವನ್ನು ಕೂಡ ಮಾಡಿದ್ರೆ ಬಹಳ ವಿಶೇಷ. ಹಾಗೆ ಹುಣ್ಣಿಮೆ ಇರೋದ್ರಿಂದ ಹುಣ್ಣಿಮೆ ಸೇವೆ ಅಂತ ಹೇಳಿ ಕೂಡ ಒಂದು ನಂಜುಂಡೇಶ್ವರನಿಗೆ ಸೇವೆಗಳನ್ನು ಮಾಡ್ತಾರೆ. ಹಾಗಾಗಿ ಸಾಧ್ಯ ಆದಷ್ಟು ಅವತ್ತಿನ ದಿನ ಯಾರೆಲ್ಲ ನಂಜುಂಡೇಶ್ವರನ ದರ್ಶನವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅವತ್ತು ಅಲ್ಲಿರುವಂಥ ಮುಖ್ಯ ಒಂದು ನಟರಾಜನ ದರ್ಶನವನ್ನು ಕೂಡ ತಪ್ಪದೆ ಮಾಡಿ. ಹಾಗೆ ಈಶ್ವರನ ಯಾವುದೇ ಒಂದು ಈಶ್ವರನ ದೇವಸ್ಥಾನಕ್ಕೆ ಕೂಡ ಹೋದರೂ ಕೂಡ ಅಲ್ಲಿ ಒಂದು ಅರ್ಚನೆಗಳನ್ನು ಮಾಡಿಸೋದಾಗಿರ್ಬೋದು ಅಥವಾ ಬಿಲ್ವಪತ್ರೆಯನ್ನು ಕೊಡೋದಾಗಿರ್ಬೋದು. ಈ ರೀತಿಯಲ್ಲೂ ಕೂಡ ನೀವು ಶಿವನಿಗೆ ಸರಳವಾಗಿ ಸೇವೆಯನ್ನು ಕೂಡ ಮಾಡಬಹುದು. ಹಾಗೆ ಅವತ್ತಿನ ದಿನ ಪಂಚಾಕ್ಷರಿ ಮಂತ್ರವನ್ನು, ಓಂ ನಮಃ ಶಿವಾಯ ಈ ಒಂದು ಮಂತ್ರವನ್ನು ಕೂಡ ಹೇಳ್ಕೊಳ್ಬೋದು. ಹಾಗೆ ಸಾಧ್ಯ ಆದರೆ ಅವತ್ತಿನ ದಿನ ಬೆಳಗಿನ ಜಾವ ತಪ್ಪದೆ ಆಕಾಶದಲ್ಲಿ ಚಂದ್ರನ ಜೊತೆಗೆ ಇರುವಂಥ ಒಂದು ಆರಿದ್ರ ನಕ್ಷತ್ರದ ದರ್ಶನವನ್ನು ತಪ್ಪದೆ ಮಾಡಿ. ಹಾಗಾಗಿ ಜನವರಿ ಹದಿಮೂರನೇ ತಾರೀಕು ಇಷ್ಟೆಲ್ಲ ವಿಶೇಷತೆಗಳು ಇರೋದ್ರಿಂದ ನಾವು ಧನುರ್ಮಾಸದ ಪೂಜೆಯ ಸಮಾಪ್ತಿಯನ್ನು ದಾನಗಳನ್ನು ಮಾಡಿ, ಹಾಗೆ ತಪ್ಪದೇ ಎಳ್ಳೆಣ್ಣೆಯನ್ನು ಹಚ್ಚಿಕೊಂಡು ಸ್ನಾನವನ್ನು ಮಾಡಿ, ಅಭ್ಯಂಗ ಸ್ನಾನವನ್ನು ಮಾಡಿ ನಂತರ ದಾನವನ್ನು ಕೊಟ್ಟು ಬರಬಹುದು. ಇನ್ನು ಭೋಗಿ ಹಬ್ಬದ ಆಚರಣೆ ಇರೋರು ಅವರ ಪದ್ಧತಿ ಪ್ರಕಾರ ಆಚರಣೆಯನ್ನು ಮಾಡ್ಕೊಳ್ತಾರೆ. ಹಾಗೆ ಇಲ್ಲಿ ಬಹಳ ಮುಖ್ಯವಾಗಿ ನೀವು ಯಾರೆಲ್ಲ ಈ ಭೋಗಿ ಹಬ್ಬದ ದಿನ ಅಂದರೆ ಜನವರಿ ಹದಿಮೂರನೇ ತಾರೀಕು ಎಳ್ಳೆಣ್ಣೆಯನ್ನು ಹಚ್ಚಿ ತಲೆ ಮೇಲೆ ಅಭ್ಯಂಗ ಸ್ನಾನವನ್ನು ಮಾಡಿರ್ತೀರ, ಸ್ತ್ರೀಯರು ಸಂಕ್ರಮಣ ದಿನ ಅಂದರೆ ಮಕರ ಸಂಕ್ರಾಂತಿ ಹಬ್ಬದ ದಿನ ತಲೆ ಮೇಲೆ ಎಣ್ಣೆಯನ್ನು ಹಚ್ಕೊಳ್ಬೇಡಿ, ಬದಲಾಗಿ ಮೈಗೆ ಎಳ್ಳೆಣ್ಣೆಯನ್ನು ಹಚ್ಕೊಂಡು ಸ್ನಾನವನ್ನು ಮಾಡಬೇಕಾಗುತ್ತೆ. ಇನ್ನು ಗಂಡಸರು ತಲೆ ಮೇಲೆ ಎಳ್ಳೆಣ್ಣೆಯನ್ನು ಹಚ್ಕೊಂಡು ಸ್ನಾನವನ್ನು ಮಾಡಬಹುದಾಗಿದೆ. ಈ ಪ್ರಕಾರವಾಗಿ ನೀವು ಮಕರ ಸಂಕ್ರಮಣದ ಹಿಂದಿನ ದಿನ ಅಂದರೆ ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಆಚರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗಿದ್ರೆ ಇದಿಷ್ಟು ಮಾಹಿತಿ ನಿಮಗೆ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಏನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.